ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲ ನೋಟಿಫಿಕೇಶನ್ ಬರೋದು ನಿಮಗೇನೆ.
ಸೆಳೆವ ಸುಳಿಯೊಳಗೆ 47ನೇ ಅಧ್ಯಾಯ. ಅನಾಯಾಳ ಮಾತುಗಳನ್ನು ಕೇಳಿದ ವಿಸ್ಮಯನ ಮನಸ್ಸು ನೋವಿನಲ್ಲಿ ಒದ್ದಾಡಿತು. ತನ್ನ ಹುಚ್ಚು ಅಪರಾಧಿ ಮನೋಭಾವ ಅದು ಇದು ಎಂದುಕೊಂಡು ರಾಶಿಕಾಳನ್ನು ಬಿಟ್ಟು ಬಂದ. ಆದರೆ ತನ್ನ ಮಗುವನ್ನು ಸಾಕುವ ನಿರ್ಧಾರ ಕೈಗೊಂಡ ರಾಶಿಕಾಳ ಧೈರ್ಯಕ್ಕೆ ಮೆಚ್ಚಲೇಬೇಕು. ಎಲ್ಲ ಸರಿಯಾಗಿದ್ದರೂ ನೋಡುಗರ ದೃಷ್ಟಿಯಲ್ಲಿ ತನ್ನ ಮಗು ಹೇಗೆಲ್ಲ ಕೀಳಾಗಿ ಹೋಯಿತು ಎಂದು ಮರುಕಪಟ್ಟ. ತಾನು ಆ ರೀತಿ ರಾಶಿಕಾಳನ್ನು ಬಿಡದೆ ಹೋಗಿದ್ದರೆ ತನ್ನ ಮಗು ಅನಾಯ ಹೀಗೆಲ್ಲ ಪೆಟ್ಟು ತಿನ್ನುವ ಅವಶ್ಯಕತೆ ಇರಲಿಲ್ಲ. ತನ್ನ ಒಂದು ಹುಚ್ಚು ಆವೇಶದಿಂದಾಗಿ ತನ್ನ ಮಗಳು ಅನುಭವಿಸಬೇಕಾಗಿ ಬಂದಿದ್ದಕ್ಕೆ ನೊಂದರೂ ಪ್ರಯೋಜನವಂತೂ ಇಲ್ಲ ಎನಿಸಿತು. ಮಾಡಿದ ತಪ್ಪು ಸುಧಾರಿಸಲು ದೇವರು ಒಂದು ಅವಕಾಶ ಕೊಟ್ಟಿರುವ ಎಂದುಕೊಂಡ. ಅನಾಯಾಳ ಕಂಗಳು ಹಳೆಯ ದಿನಗಳನ್ನು ನೆನೆದು ನೀರು ಹರಿಸುತ್ತಿದ್ದವು. ವಿಸ್ಮಯ್ ಅನಾಯಾಳ ಕಂಗಳನ್ನು ಒರೆಸಿ ತನ್ನ ಎದೆಗೆ ಒರಗಿಸಿಕೊಂಡು, ನಾನು ಮಾಡಿದ ಒಂದು ಸಣ್ಣ ಮೂರ್ಖತನದ ತಪ್ಪಿಗೆ ನೀನು ನಿನ್ನಮ್ಮ ಎಷ್ಟೆಲ್ಲ ಅನುಭವಿಸಬೇಕಾಯಿತು, ನನ್ನ ಕ್ಷಮಿಸು ಎಂದು ಕೇಳುವುದು ಸುಲಭ. ಆದರೆ ಆದ ಗಾಯ ಮಾಯ್ದರೂ ಮನಸ್ಸಿಗಾದ ಗಾಯ ಬಹಳ ಆಳ, ಅದನ್ನು ತೊಡೆದು ಹಾಕು ಎಂದು ಸುಲಭವಾಗಿ ಹೇಳಿಬಿಡಬಹುದು. ನಾನು ಹಾಗೆಲ್ಲ ಹೇಳದೆ ಕೈಯಲ್ಲಿ ಮಾಡಿ ತೋರಿಸಬೇಕು ಎಂದುಕೊಂಡಿರುವೆ. ನನಗೆ ನಿನ್ನ ಅಪ್ಪನಾಗಿ ಕರ್ತವ್ಯ ನಿರ್ವಹಿಸಲು ಒಪ್ಪಿಗೆ ಕೊಡುವೆಯಾ ಮಗಳೇ ಎಂದು ಕೇಳಿದ. ಅನಾಯಾಳಿಗೂ ಇನ್ನೂ ಈ ರೀತಿ ಅಪ್ಪನಿಲ್ಲದ ಬಾಳು ಬೇಸರ ಮೂಡಿಸಿತ್ತು. ವಿಸ್ಮಯನನ್ನ ತನ್ನ ತಾಯಿ ಒಪ್ಪಿಕೊಂಡು ಮದುವೆಯಾಗುತ್ತಿರುವ ಕಾರಣ ವಿಸ್ಮಯ್ ನ್ಯಾಯವಾಗಿ ತನ್ನ ತಂದೆಯ ಸ್ಥಾನಕ್ಕೆ ಬರುತ್ತಿರುವ ಅವನನ್ನು ಒಪ್ಪುವುದೇ ಸರಿ ಎನಿಸಿತು ಅನಾಯಾಳಿಗೆ. ತನ್ನ ಕಂಗಳನ್ನು ಒರೆಸಿಕೊಂಡ ಅನಾಯ ಎದ್ದು ನೇರವಾಗಿ ಕುಳಿತು, ಸರಿಯಪ್ಪ, ನನಗೆ ನಿಮ್ಮೇಲೆ ಯಾವ ಬೇಸರವಿಲ್ಲ. ನಮ್ಮ ಕರ್ತವ್ಯದ ಜೊತೆಗೆ ನನಗೂ ಮಗಳಾಗಿ ಕರ್ತವ್ಯ ನಿರ್ವಹಿಸುವಂತೆ ಅನುಮತಿಸಿ, ಮತ್ತೆ ಮಧ್ಯದಲ್ಲಿ ಬಿಟ್ಟು ಹೋಗಬೇಡಿ ಅಂದಳು. ಅನಾಯಾಳ ಬಾಯಲ್ಲಿ ಅಪ್ಪ ಎಂಬ ಶಬ್ದ ಕೇಳಿ ಸಂತಸಪಟ್ಟ. ಇಷ್ಟು ದಿನ ಯಾವುದಕ್ಕಾಗಿ ಹಂಬಲಿಸಿದ್ದನೋ ಅದು ತನಗೆ ಒಲಿದು ಬಂದಿದೆ. ನನ್ನ ಮಗಳು ನನ್ನನ್ನು ಅಪ್ಪ ಎಂದು ಕರೆದಳು ಎಂದು ಬಹಳವೇ ಸಂತಸಪಟ್ಟ. ಅವನ ಭಾವೋದ್ವೇಗವನ್ನು ಸಂತಸವನ್ನು ಹೇಳಿಕೊಳ್ಳಲಾಗದೆ ಮೊಗದಲ್ಲಿ ಹರ್ಷ ಸೂಚಿಸುತ್ತಿರುವ ವಿಸ್ಮಯನನ್ನ ಕಂಡು, ಅಷ್ಟೊಂದು ಅತಿಯಾಗಿ ಉದ್ವೇಗಗೊಳ್ಳಬೇಡಿ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅತಿಯಾದ ಸಂತೋಷ ದುಃಖ ಎರಡೂ ಆರೋಗ್ಯಕ್ಕೆ ಹಾನಿಕರ ಎಂದಳು. ಅನಾಯಾಳ ತಲೆ ನೇವರಿಸಿ, ಇಲ್ಲಮ್ಮ, ನಿನ್ನ ಅಪ್ಪನಿಗೆ ಏನಾಗುವುದಿಲ್ಲ, ಭಯ ಪಡಬೇಡ. ನಿನ್ನ ಮೊಮ್ಮಕ್ಕಳನ್ನು ಸಹ ಆಡಿಸುವ ತಾಕತ್ತು ನನಗಿದೆ ಎಂದ ನಗುತ್ತ.
ಅವನ ಮಾತಿಗೆ ಅನಾಯ ನಸುನಕ್ಕಳು. ವಿಸ್ಮಯ್ ಮತ್ತೆ ಕಾರು ಚಲಾಯಿಸತೊಡಗಿದ. ಮನೆ ತಲುಪುವವರೆಗೆ ಅನಾಯಾಳೊಂದಿಗೆ ಇತರ ಮಾತುಗಳನ್ನು ಆಡುತ್ತಾ ತಾನೂ ಸಹ ತನ್ನ ಕಾಲೇಜು ದಿನಗಳ ಬಗ್ಗೆ ಹೇಳುತ್ತಾ ಮಗಳನ್ನು ನಗಿಸುತ್ತಾ ಸಾಗಿದ್ದ. ಇತ್ತ ಆಕರ್ಷಣೆಗೆ ತನ್ನ ಮೇಲೆ ತನಗೆ ಜಿಗುಪ್ಸೆ ಮೂಡಿತು. ಹೌದಲ್ವಾ, ತಾನೇಕೆ ಹದ್ದು ಮೀರಿ ವರ್ತಿಸಿದೆ? ಅನಾಯಾಳದೆ ತಪ್ಪಿದ್ದರೂ ಸಹ ತಾನು ಕೈ ಎತ್ತದೆ ಪರಿಸ್ಥಿತಿಯನ್ನು ನಿಭಾಯಿಸಲು ಮುಂದಾಗಬೇಕಿತ್ತು. ಆದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ದುಡುಕಿದೆ ಎನಿಸಿತು. ತನ್ನ ಅಪ್ಪ ಆಡಿದ ಒಂದೊಂದು ಮಾತು ಚಾಟಿಯಿಂದ ಹೊಡೆದ ಹಾಗೆ ಎನಿಸಿತು. ನೋವಿನಲ್ಲಿ ಆಕರ್ಷ್ ನಡೆದುಕೊಂಡು ತನ್ನ ಕೋಣೆಯತ್ತ ನಡೆದ. ಋತು ಅವನತ್ತ ತಿರುಗಿ ಏನಾದರೂ ಹೇಳಬೇಕು ಎನ್ನುವ ಮೊದಲೇ ಅವನು ನಿಧಾನವಾಗಿ ಒಂದೊಂದೇ ಮೆಟ್ಟಿಲು ಹತ್ತಿ ಹೋಗತೊಡಗಿದ್ದ. ಅವನ ಹಿಂದೆ ಓಡಿ ಬಂದ ಋತು ಅವನ ಕೈ ಹಿಡಿದು, ಮೆತ್ತಗೆ ನಡಿ, ನಾನು ಬರ್ತೀನಿ ನಡಿ ಎಂದಳು. ಅವಳತ್ತ ತಿರುಗಿದ ಆಕರ್ಷನ ನೋಟ ಎದುರಿಸಲಾಗದೆ ಋತು ತಲೆ ತಗ್ಗಿಸಿದಳು. ಅವನ ಕಂಗಳಲ್ಲಿದ್ದ ನೋವನ್ನು ಎದುರಿಸಲಾಗದೆ, ನೋವಿಗೆ ಸಾಂತ್ವನ ಹೇಳಲಾಗದೆ ಒಳಗೊಳಗೇ ಕುದ್ದಳು. ಆಕರ್ಷ್ ತನ್ನ ಕೈ ಬಿಡಿಸಿಕೊಂಡು ಒಬ್ಬನೇ ನಡೆಯಲು ಮುಂದಾದ. ಋತು ಮತ್ತೆ ಅವನತ್ತ ಓಡಿ, ಬೇಡವೋ, ನನ್ನ ಕೈ ಹಿಡ್ಕೊಂಡು ನಡಿ, ಇನ್ನೂ ನಿನಗೆ ನಡೆಯಲು ಆಗುತ್ತಿಲ್ಲ ಅನ್ಸುತ್ತೆ ಎಂದಳು. ನನ್ನನ್ನು ನಾನು ನೋಡ್ಕೋತೀನಿ, ದಯವಿಟ್ಟು ನನ್ನ ಕೈ ಬಿಡಿ ಎಂದವನೇ ಮುಂದೆ ಸಾಗಲು ನೋಡಿದ. ಋತು ತನ್ನ ಪಟ್ಟು ಬಿಡದೆ ಹಿಂದೆ ಹೋದಾಗ ಆಕರ್ಷ್ ಅವಳತ್ತ ತಿರುಗಿ, ಯಾಕೆ ಕೆಟ್ಟ ಹಠ ನಿಮಗೆ? ಬೇರೆಯವರ ಮಾತು ಕೇಳಲೇಬಾರದು ಎಂದು ಪ್ರತಿಜ್ಞೆ ಏನಾದರೂ ಮಾಡಿದ್ದೀರಾ ಹೇಗೆ? ಪ್ರತಿಯೊಂದು ನೀವು ಹೇಳಿದ ಹಾಗೆಯೇ ನಡೆಯಬೇಕಾ? ದಯವಿಟ್ಟು ನನ್ನನ್ನು ಒಂಟಿಯಾಗಿ ಬಿಡಿ ಎಂದು ಬಿರುಸಾಗಿ ನುಡಿದು ವೇಗವಾಗಿ ಕುಂಟುತ್ತಾ ನಡೆದು ಹೋದ. ಋತುಗೆ ಬಹಳ ಅವಮಾನ ಎನಿಸಿತು. ವಿಸ್ಮಯ್ ತನ್ನನ್ನು ಬೈದು ಹೊರ ನಡೆದಾಗ ಅಷ್ಟೇನು ಎನಿಸದೇ ಹೋದರೂ ಈಗ ತನ್ನ ಮಗ ಸಹ ತನ್ನನ್ನು ಹಠಮಾರಿ ನನ್ನ ಪಾಡಿಗೆ ನನ್ನ ಬಿಡಿ ಎಂದದ್ದು ಅವಳಿಗೆ ಬಹುದೊಡ್ಡ ಆಘಾತವೆನಿಸಿತು. ನಿಜಕ್ಕೂ ತಾನು ಬದಲಾಗಿಲ್ಲವೇ? ಇನ್ನು ಹಾಗೆಯೇ ಇರುವುದೇ ತನ್ನ ನಡವಳಿಕೆ? ಅಥವಾ ತಾನು ಬದಲಾದಂತೆ ವರ್ತಿಸುತ್ತಾ ಎಲ್ಲರೂ ತನ್ನ ಮೂಗಿನ ನೇರಕ್ಕೆ ಇರುವಂತೆ ನೋಡಿಕೊಂಡೆನೋ? ಆಕರ್ಷ್ ಅಂತೂ ಪುಟ್ಟ ಮಗುವಾಗಿದ್ದಾಗ ತನ್ನ ಮಡಿಲಿಗೆ ಬಂದು ಸೇರಿದ. ತನ್ನ ಮಾತು ಯಾವತ್ತೂ ತೆಗೆದು ಹಾಕಿದವನಲ್ಲ. ದೊಡ್ಡವನಾದ ನಂತರವೂ ತನ್ನ ನಡವಳಿಕೆಯಿಂದ ಅವನು ತನ್ನ ದಾರಿಗೆ ಬರುವಂತೆ ಮಾಡುತ್ತಿದ್ದೆ. ವಿಸ್ಮಯ ಅಂತೂ ಯಾವತ್ತೂ ತನ್ನೆಡೆ ತಿರುಗಿಯೂ ಸಹ ನೋಡಿದವರಲ್ಲ. ಅವರನ್ನು ತನ್ನ ಇಚ್ಛೆಗೆ ಅನುಸಾರವಾಗಿ ನಡೆಸಿಕೊಳ್ಳಲು ತಮ್ಮ ನಡುವೆ ಬಾಂಧವ್ಯ ಹೋಗಲಿ, ಕನಿಷ್ಠ ಸ್ನೇಹ ಸಹ ಬೆಳೆಯಲಿಲ್ಲ. ಹಾಗಂದರೆ ನಾನು ಇನ್ನು ಅದೇ ಋತುನಾ? ನನಗೆ ಅರ್ಥ ಆಗ್ತಿಲ್ಲ ನಾನೇನು ಅಂತ. ಅಷ್ಟಕ್ಕೂ ನಾನೇಕೆ ಅನಾಯಾಳ ಜೊತೆಗೆ ಹಾಗೆ ವರ್ತಿಸಿದೆ? ಅವಶ್ಯಕತೆ ಇತ್ತೆ? ವಿಸ್ಮಯ ಹೇಳಿದ್ದು ಸರಿದೆ ಅಲ್ವಾ ಎಂಬ ಯೋಚನೆ ಬರುತ್ತಲೇ ಋತು ತಾನು ಈಗಾಗಲೇ ಸಿದ್ಧಪಡಿಸಿದ್ದ ಬ್ಯಾಗ್ ಹಿಡಿದು ತನ್ನ ಕೋಣೆಯಿಂದ ಹೊರಬಂದು ಮನೆ ಬಿಟ್ಟು ಹೊರಡಲು ಸಿದ್ಧವಾದಳು. ಕೆಳಗಿಳಿದು ಬಂದು ಇನ್ನೇನು ಹೊರಗಡೆ ಹೆಜ್ಜೆ ಇಡಬೇಕು, ಆಗ ಅವಳ ಅಂತರಾತ್ಮ ಮತ್ತೊಮ್ಮೆ ಚಿಂತನೆಗೆ ಅವಳನ್ನು ದೂಡಿತು. ತಾಯ್ತನದ ಆಂತರ್ಯವನ್ನು ಚಿಂತನೆಗೆ ಹೊರಹಚ್ಚಿದಳು. ನಾನು ಹೇಗೆ ನನ್ನ ಮಗ ಆಕರ್ಷಣ ಬಿಟ್ಟು ಹೋಗಲಿ? ಇಲ್ಲ, ಈಗಾಗಲೇ ನಿರ್ಧಾರ ಮಾಡಿಯಾಗಿದೆ ಹೊರಡುವುದು ಎಂದು. ಮತ್ತೇಕೆ ಮಗನೆಂಬ ಕಾಡುವ ಮೋಹ?
ಯಾವ ಪರಿಯ ಪ್ರೀತಿ ಇದು? ಏನಿಲ್ಲದೆ ಹೋದರೂ ಮಗನ ಸಾಮೀಪ್ಯ ಏಕೆ ಮನಸ್ಸು ಬಯಸುತ್ತಿದೆ? ಯಾವ ಥರದ ಸುಳಿ ಇದು? ಎಷ್ಟೇ ಕಟು ನಿರ್ಧಾರ ಮಾಡಿದರೂ ಯಾಕೆ ತನ್ನಿಂದ ಕಾರ್ಯಗತವಾಗಿಸಲು ಆಗುತ್ತಿಲ್ಲ? ಜೀವಮಾನ ಪೂರ್ತಿ ಇಲ್ಲಿ ಇರುವುದು ಸಾಧ್ಯವಿಲ್ಲ. ವಿಸ್ಮಯ್ ಯಾವತ್ತೂ ಇಲ್ಲಿ ಈ ಮನೆಗೆ ಬರಲಾರರು. ವಿಚ್ಛೇದನದ ನಂತರವೂ ತಾನಿಲ್ಲಿ ಉಳಿದರೆ ಇನ್ನಷ್ಟು ಎಲ್ಲರ ಕಣ್ಣಲ್ಲಿ ಬಿದ್ದು ಹೋಗುವೆ. ಒಂದು ವೇಳೆ ಮಗನ ಕಾರಣ ಮಾಡಿಕೊಂಡು ಇಲ್ಲಿಯೇ ಉಳಿದರೆ ವಿಸ್ಮಯ್ ರಾಶಿಕಾ ಮದುವೆಯಾಗುವರು. ರಾಶಿಕಾಳ ಜೊತೆ ವಿಸ್ಮಯ್ ಇಲ್ಲಿಗೆ ಬರಲಾರರು. ಇನ್ನು ಆಕರ್ಷ್ ಅನಾಯ ಮದುವೆಯ ನಂತರವೂ ಅವರಿಲ್ಲಿ ಬಂದಿರುವರು ಎನ್ನಲು ಏನು ಗ್ಯಾರಂಟಿ? ಅನಾಯಾಳಂತೂ ಬರುವುದಿಲ್ಲ. ಅವಳನ್ನು ಬಿಟ್ಟು ಆಕರ್ಷ್ ಹೇಗೆ ಬದುಕುವ? ಅವನು ಅಲ್ಲಿಯೇ ಇರುವ. ತಾನು ದೂರ ಹೋಗದೇ ಇದ್ದರೂ ಸಹ ಅವರಾಗಿಯೇ ಎಲ್ಲರೂ ದೂರವಾಗುವರು. ತಾನೊಬ್ಬಳೇ ಇಷ್ಟು ದೊಡ್ಡ ಬಂಗಲೆಯಲ್ಲಿ ವಾಸ ಮಾಡುತ್ತಾ ಮುಂದುವರಿಯುವುದು ಸಾಧ್ಯವೇ? ಇಷ್ಟು ಭಂಡ ಬಾಳು ಬೇಕೇ? ಛೆ, ಬುದ್ಧಿ ಎಲ್ಲ ರೀತಿಯಲ್ಲೂ ಛೀಮಾರಿ ಹಾಕಿದರೂ ತನ್ನ ಕರುಳ ಬಳ್ಳಿ ಆಕರ್ಷ್ನಿಂದ ದೂರವಾಗ ಬಯಸುತ್ತಿಲ್ಲ. ಈಗಲೇ ಆಕರ್ಷ್ ತನ್ನನ್ನು ಒಂಟಿಯಾಗಿ ಇರಲು ಬಿಡು ಎಂದು ನುಡಿದು ಹೋದವನು ತನ್ನ ಜೊತೆ ಜೀವನ ಪರ್ಯಂತ ಇರುವನೇ? ತಾನು ಹಾಗೆ ಅವನಿಗೆ ಹೇಳಲು ಸಾಧ್ಯವೇ? ಯಾಕೆ ಸಾಧ್ಯವಿಲ್ಲ? ಅವನು ನನ್ನ ಮಗ. ನಾನು ಹೆತ್ತವಳಿಗಿಂತ ಹೆಚ್ಚಾಗಿ ಪ್ರೀತಿ ಸುರಿಸಿ ಜೀವನವೇ ಅವನಿಗಾಗಿ ಎಂದು ಮುಡಿಪಿಟ್ಟು ಜೀವನ ಸಾಗಿಸಿದವಳು. ನಾನು ಹೆತ್ತವಳಲ್ಲದೆ ಹೋದರೂ ಸಹ ಅವಳಿಗಿಂತ ಹೆಚ್ಚಿನ ಸ್ಥಾನ ನನಗೆ ಆಕರ್ಷ್ ಕೊಟ್ಟಿರುವ. ನನಗೆ ಅವನ ಮೇಲೆ ಸಂಪೂರ್ಣ ಹಕ್ಕಿದೆ. ಹೌದು, ಅವನು ನನ್ನ ಜೊತೆ ಇರಲೇಬೇಕು. ಅವನು ನನ್ನ ಜೊತೆಗಿದ್ದರೆ ಅನಾಯ ಸಹ ಬಂದಿರುವಳು. ನನಗೋಸ್ಕರ ಅಲ್ಲದೆ ಹೋದರೂ ತನ್ನ ಗಂಡನಿರುವ ಮನೆಗೆ ಬರಲೇಬೇಕು. ಬಂದೇ ಬರುತ್ತಾಳೆ. ವಿಸ್ಮಯ ಸಿಗದೆ ಹೋದರೂ ತನ್ನ ಬಾಳಿನಲ್ಲಿ ಮಗನನ್ನು ಕಳೆದುಕೊಳ್ಳಲಾರೆ. ತಾಯಿತನದ ಹಕ್ಕಿನಿಂದ ಅವನನ್ನು ತನ್ನ ಬಳಿಯೇ ಇರಿಸಿಕೊಳ್ಳುವೆ. ಹೌದು, ನನಗೆ ನನ್ನ ಮಗ ಬೇಕು. ನಾವು ಗಂಡ ಹೆಂಡತಿ ದೂರವಾದರೇನಂತೆ, ಮಗನ ಸಾಮೀಪ್ಯ ಸಾಂಗತ್ಯ ಒಡನಾಟ ಬೇಕು. ವಿಸ್ಮಯ್ ರಾಶಿಕಾ ದೂರವೇ ಇರಲಿ, ಮಗ ಮಾತ್ರ ನನ್ನ ಜೊತೆಯೇ ಇರಬೇಕು. ವಿಸ್ಮಯ್ ಒಪ್ಪಲಿ ಬಿಡಲಿ, ಇದುವೇ ಅಂತಿಮ ಎಂದು ಕೆಟ್ಟ ತರ್ಕದಿಂದ ನಿರ್ಧರಿಸಿಬಿಟ್ಟಳು. ತನ್ನ ಬ್ಯಾಗನ್ನು ಮರಳಿ ಕೋಣೆಯೊಳಗೆ ಒಯ್ದಿಟ್ಟು ಆಕರ್ಷ್ ಏನು ಮಾಡುತ್ತಿರುವ ಎಂದು ಅವನ ಕೋಣೆಗೆ ಹೋಗಿ ಇಣುಕಿ ನೋಡಿದಳು. ಹಾಸಿಗೆಯ ಮೇಲೆ ಮಲಗಿದವನ ಬೆನ್ನು ಮಾತ್ರ ಕಾಣುತ್ತಿತ್ತು. ಹತ್ತಿರ ಹೋಗಿ ಅವನೊಂದಿಗೆ ಮಾತನಾಡುವ ಬಯಕೆಯಾದರೂ ಈಗ ಕೋಪದಲ್ಲಿ ಇರುವ ಬಹುಶಃ ತನ್ನ ಮಾತು ಕೇಳದೇ ಇರಬಹುದು. ಅವನ ಕೋಪ ಇಳಿದ ನಂತರ ಮಾತನಾಡಿದರಾಯಿತು ಎಂದುಕೊಂಡಳು. ರಾಶಿಕಾ ಪ್ರಿಯಾಳ ಜೊತೆ ಹರಟೆಯಲ್ಲಿ ಮುಳುಗಿ ಹೋಗಿದ್ದಳು. ಸಂಜೆಯಾಗುತ್ತಿದ್ದಂತೆ ಪ್ರಿಯಾಳಿಗೂ ತನ್ನ ಮನೆಗೆ ಹೋಗುವ ಅವಸರ ತೋರಿದಳು. ರಾಶಿಕಾ ಕಾಫಿ ಮಾಡಲು ಸಿದ್ಧಳಾಗಿ ಅಡುಗೆ ಮನೆಗೆ ಹೋದಳು. ಪ್ರಿಯಾ ಸಹ ಅವಳ ಹಿಂದೆ ಹೋದಳು. ಗೆಳತಿಯ ಜೀವನ ಸಂಪೂರ್ಣ ಬದಲಾಗುತ್ತಿರುವುದರ ಬಗ್ಗೆ ಅವಳಿಗೂ ಸಹ ಸಂತಸವಿತ್ತು. ಅದಕ್ಕೂ ಮೊದಲು ಅವಳಿಗೆ ವಿಸ್ಮಯನ ಜೊತೆಗೆ ಮಾತನಾಡಲೇಬೇಕು ಎಂದು ತೀರ್ಮಾನಿಸಿದಳು. ರಾಶಿಕಾಳ ತಂದೆ ತಾಯಿ ಇನ್ನೂ ನಿದ್ದೆಯಲ್ಲಿದ್ದ ಕಾರಣ ಅವರನ್ನು ಎಬ್ಬಿಸದೆ ರಾಶಿಕಾ ಪ್ರಿಯಾ ಇಬ್ಬರೇ ಕಾಫಿ ಕಪ್ ಹಿಡಿದುಕೊಂಡು ಹೊರಗಡೆ ಬಂದು ಕುಳಿತರು. ಆಗಲೇ ವಿಸ್ಮಯನ ಕಾರು ಬರುವುದು ಕಾಣಿಸಿತು. ವಿಸ್ಮಯ್ ಈ ಸಮಯದಲ್ಲಿ ಇಲ್ಲಿ ಹೇಗೆ ಎಂದು ಯೋಚಿಸುತ್ತಿರುವಾಗಲೇ ಅವನು ಅನಾಯಾಳೊಂದಿಗೆ ಇಳಿದು ಬಂದ.
ರಾಶಿಕಾಳ ಪ್ರಶ್ನಾರ್ಥಕ ನೋಟಕ್ಕೆ ವಿಸ್ಮಯ್, ನನಗೂ ಕಾಫಿ ಬೇಕು ರಾಶಿ, ಹಾಗೆ ನನ್ನ ಮಗಳಿಗೂ ಸಹ ಎಂದ. ನಸುನಕ್ಕ ರಾಶಿಕಾ ಒಳಗಡೆ ಹೋಗಿ ಫ್ಲಾಸ್ಕ್ನಲ್ಲಿದ್ದ ಕಾಫಿ ಬಗ್ಗಿಸಿಕೊಂಡು ಬಂದು ಇಬ್ಬರಿಗೂ ಕೊಟ್ಟಳು. ಪ್ರಿಯಾಳಿಗೆ ವಿಸ್ಮಯ್ ಹಾಗೂ ರಾಶಿಕಾಳಿಗೆ ಏಕಾಂತ ಒದಗಿಸಬೇಕು ಎನಿಸಿ ಅನಾಯಾಳನ್ನು ಕರೆದುಕೊಂಡು ಟೆರೆಸ್ಗೆ ಕಡೆಗೆ ನಡೆದಳು. ವಿಸ್ಮಯ್, ನಿನಗೆ ಗೊತ್ತಾ ರಾಶಿ, ಇವತ್ತು ನಾನು ಬಹಳ ಸಂತೋಷವಾಗಿದ್ದೀನಿ ಎಂದ. ನಿನ್ನ ಮುಖ ನೋಡಿದ್ರೆ ಗೊತ್ತಾಗ್ತಿದೆ, ಏನ್ ವಿಷಯ? ಹಾ, ಅಂದ್ಹಾಗೆ ನೀನು ಅನಾಯ ಒಟ್ಟಿಗೆ ಬಂದ್ರಿ, ಎಲ್ಲಿ ಭೇಟಿಯಾದಳು ಇವಳು ನಿನಗೆ? ಮನೆಯಿಂದ ಹೊರಗಡೆ ಹೋದಳೋ ಗೊತ್ತಾಗ್ಲಿಲ್ಲ. ರಾಶಿ ಅವಳ ಮನೆಗೆ ಬಂದಿದ್ಲು ಆಕರ್ಷಣ ನೋಡೋಕೆ, ನಂತರ ನಾನೇ ಇಲ್ಲಿ ಕರೆದುಕೊಂಡು ಬಂದೆ ಎಂದ ನಡೆದ ಘಟನೆಗಳನ್ನು ಮರೆಮಾಚುತ್ತ. ಹಾಗೆ ಬರುತ್ತಾ ದಾರಿಯಲ್ಲಿ ಅವಳ ಜೊತೆ ಬಹಳಷ್ಟು ಮಾತನಾಡಿದೆ, ಅವಳ ಬಾಲ್ಯದ ಮತ್ತು ಕಾಲೇಜಿನ ದಿನಗಳ ಬಗ್ಗೆ. ಹೀಗೆ ಮಾತು ಮಾತಿನಲ್ಲಿ ನನಗೆ ಅವಳ ಬಾಲ್ಯದ ಕಹಿ ಘಟನೆಗಳು ತಿಳಿದವು. ಬಹಳ ಬೇಸರವಾಯಿತು. ಅವಳ ನೋವಿಗೆ ಸ್ಪಂದಿಸಲು ನಾನಾಗ ಇರಲಿಲ್ಲ ಎಂದು ನನಗೂ ನೋವಾಯಿತು. ಈಗ ಎಲ್ಲ ಸರಿಪಡಿಸುವ ಸಮಯ ಬಂದಿದೆ. ವಿಸ್ಮಯ್, ನನಗೂ ಸಹ ಗೊತ್ತು ಅವಳು ಅನುಭವಿಸಿದ ನೋವು, ತಿಂದ ಪೆಟ್ಟುಗಳು. ಆದರೆ ಎದುರಾಡುವ ಧೈರ್ಯ ನನಗೆ ಇರಲಿಲ್ಲ. ಜನರ ಚುಚ್ಚು ಮಾತುಗಳು ಆ ಏಟಿಗಿಂತ ಭೀಕರವಾಗಿರುತ್ತಿದ್ದವು. ಹಾಗಾಗಿ ನಾವೇ ಒಳಗೊಳಗೆ ನೋವು ಅನುಭವಿಸುತ್ತಿದ್ದೆವು. ತಿರುಗಿ ಬಿದ್ದರೆ ನಮಗೆ ಹೆಚ್ಚು ಪೆಟ್ಟು ಆಗುವಂಥ ಸಂಭವಗಳೇ ಹೆಚ್ಚು. ಹೋಗ್ಲಿ ಬಿಡು, ಹೇಗೋ ಒಂದು ಈಗ ಎಲ್ಲ ಸರಿ ಹೋಗಿದೆ. ಅನಾಯಾಸ ಎಲ್ಲವನ್ನು ಧೈರ್ಯವಾಗಿ ಎದುರಿಸುವುದು ಕಲಿತಿದ್ದಾಳೆ. ನಿಜ ರಾಶಿ, ಈಗ ಎಲ್ಲ ಸರಿ ಹೋಗ್ತಿದೆ. ಡಿವೋರ್ಸ್ ಪೇಪರ್ ಸಹ ರೆಡಿಯಾಗಿವೆ. ನಾಳೆನೇ ಹೋಗಿ ವಕೀಲರನ್ನ ಭೇಟಿಯಾಗಿ ಸಹಿ ಹಾಕಿ ಋತುಳ ಸಹಿ ಸಹ ಪಡೆದು ಬರುವೆ. ನಂತರ ನಾವು ಮದುವೆಯಾಗಬಹುದು. ವಿಸ್ಮಯ್, ನಮ್ಮ ಮದುವೆಗೂ ಮೊದಲು ಅನಾಯ ಆಕರ್ಷರ ಮದುವೆ ಆಗಲಿ, ನನಗೆ ಅದೇ ಆಸೆ ಇದೆ. ರಾಶಿ, ಮೊದಲು ನಾವು ಮದುವೆ ಆಗೋಣ, ನಂತರ ಅವರ ಮದುವೆ ಶಾಸ್ತ್ರೋಕ್ತವಾಗಿ ನೆರವೇರಿಸೋಣ, ಏನಂತೀಯ? ಯಾಕೆ ಮೊದಲು ಅವ್ರದ್ದಾಗ್ಲಿ ಎಂದು ರಾಶಿಕಾ ವಿಸ್ಮಯನ ಜೊತೆಗೆ ಮಾತನಾಡುತ್ತಿರುವಾಗ, ಅದು ಹೇಗೆ ಸಾಧ್ಯ, ಮೊದಲು ನಿಮ್ಮ ಮದುವೆ ಆಗಲಿ ಎಂದು ಧ್ವನಿ ಬಂದ ಕಡೆ ತಿರುಗಿದರು ಇಬ್ಬರು. ಯಾರು ಆ ರೀತಿ ಹೇಳಿದ್ದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.